ನಾಗಮಂಗಲ ತಾಲೂಕು ಮತ್ತು ಚಲನಚಿತ್ರರಂಗಕ್ಕೆ ಅವಿನಾಭಾವ ಸಂಬಂಧ. ತಾಲೂಕಿನ ಹತ್ತಾರು ಮಂದಿ ನಿರ್ಮಾಪಕರು ಮತ್ತು ಚಲನಚಿತ್ರ ನಿರ್ದೇಶಕರು, ಬರಹಗಾರರು ಚಿತ್ರರಂಗಕ್ಕೆ ಕೊಡುಗೆಯನ್ನ ನೀಡಿದ್ದಾರೆ. ಅದೇ ಸಾಲಿಗೆ ನಾಗಮಂಗಲ ತಾಲೂಕಿನ ಲಕ್ಷ್ಮೀಪುರ ವಡ್ಡರಹಳ್ಳಿ ಗ್ರಾಮದ ನಿರ್ಮಾಪಕ ಮಂಜುನಾಥ್ ಅವರು ಯಶಸ್ವಿನಿ ಕ್ರಿಯೇಷನ್ಸ್ ಮೂಲಕ ಅಪಾಯವಿದೆ ಎಚ್ಚರಿಕೆ ಎಂಬ ಚಲನಚಿತ್ರವನ್ನು ತಯಾರು ಮಾಡಿದ್ದು, ಈ ಚಿತ್ರದ ಪ್ರಚಾರ ಕಾರ್ಯಕ್ರಮವನ್ನು ಬೆಳ್ಳೂರು ಕ್ರಾಸ್ನ ಹರ್ಷ ಗ್ರ್ಯಾಂಡ್ ಹೋಟೆಲ್ ಆವರಣದಲ್ಲಿ ಸಾವಿರಾರು ಜನರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ಚಿತ್ರದ ಟೀಸರ್ ಮತ್ತು ಎರಡು ಹಾಡುಗಳನ್ನು ಲೋಕಾರ್ಪಣೆ ಮಾಡಿದರು. ಗಣ್ಯರಿಂದ ವೇದಿಕೆ ಕಾರ್ಯಕ್ರಮ ಉದ್ಘಾಟನೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಚಿತ್ರದ ನಿರ್ಮಾಪಕ ಮಂಜುನಾಥ್ ಮಾತನಾಡಿ, ನಿಮ್ಮೂರಿನ ಮಗನಾದ ನಾನು ಯುವ ಪ್ರತಿಭೆ ತಂಡವನ್ನು ಕಟ್ಟಿಕೊಂಡು ಅತ್ಯುತ್ತಮವಾದ ಒಂದು ಚಲನಚಿತ್ರವನ್ನು ನಿರ್ಮಾಣ ಮಾಡಿದ್ದೇವೆ. ಈ ಚಿತ್ರವು ಪ್ರತಿಯೊಬ್ಬರಿಗೂ ಕೂಡ ಹತ್ತಿರವಾಗತ್ತೆ. ಚಿತ್ರಮಂದಿರಕ್ಕೆ ಬಂದು ವೀಕ್ಷಣೆ ಮಾಡಿ ನಮಗೆ ಪ್ರೋತ್ಸಾಹ ನೀಡಬೇಕೆಂದು ಕೋರಿಕೊಂಡರು.
ಇದು ನನ್ನ ಎರಡನೇ ಸಿನಿಮಾ. ಇದಕ್ಕೆ ಮುಂಚೆ 2019ರಲ್ಲಿ ಕದ್ದು ಮುಚ್ಚಿ ಅಂತ ಒಂದು ಸಿನಿಮಾನ ವಿಜಯ ಸೂರ್ಯ, ಅಗ್ನಿಸಾಕ್ಷಿ ಧಾರಾವಾಹಿ ವಿಜಯ ಸೂರ್ಯ ಅವರ ಹೀರೋ ಆಗಿ ನಟಿಸಿ ಒಂದು ರಿಲೀಸ್ ಮಾಡಿದ್ವಿ. ಇದು ಎರಡನೇ ಸಿನಿಮಾ. ಇದು ಸಸ್ಪೆನ್ಸ್ ಹಾರರ್ ಫಿಲ್ಮ್ ಆಗಿರೋದ್ರಿಂದ ಈ ಸಿನಿಮಾದ ಆಲ್ರೆಡಿ ಪ್ರಮೋಷನ್ ಶುರುವಾಗಿದೆ. ಫೆಬ್ರವರಿ 28ನೇ ತಾರೀಕಿನಲ್ಲಿ ಈ ಚಿತ್ರ ಬಿಡುಗಡೆಗೆ ನಾವು ಎಲ್ಲ ರೆಡಿ ಸಿದ್ಧತೆಯನ್ನು ಮಾಡ್ಕೋತಾ ಇದ್ವಿ. ಈಗ ಅದರ ಪ್ರಚಾರ ಕಾರ್ಯವನ್ನು ಪಬ್ಲಿಕ್ಕಲ್ಲಿ ನಮ್ಮ ಬೆಳ್ಳೂರು ಮಂಜು ಬೆಳ್ಳೂರು ಕ್ರಾಸ್ನಲ್ಲಿ ನಾವು ಒಂದು ಚಿತ್ರನ ನಮ್ಮ ಸಿನಿಮಾ ಥಿಯೇಟ್ರ್ನಲ್ಲಿ ಬಿಡುಗಡೆ ಮಾಡಬೇಕು. ಹಾಗಾಗಿ ನಾನೆಲ್ಲ ನಮ್ಮ ಸ್ನೇಹಿತರು, ಬಂಧು ಮಿತ್ರರು ಅವ್ರನ್ನೆಲ್ಲ ಕರಿತಿದ್ವಿ.
ನಿರ್ದೇಶಕ ಅಭಿಜಿತ್ ತೀರ್ಥಹಳ್ಳಿ ಮಾತನಾಡಿ, ಹೊಸ ತಂಡ ಹೊಸ ಕನಸು ಹೊತ್ತು ಅತ್ಯುತ್ತಮವಾದ ಪರಿಸರದಲ್ಲಿ ಉತ್ತಮ ಕಥೆಯುಳ್ಳ ಚಿತ್ರವನ್ನ ನಿಮ್ಮ ಮಡಿಲಿಗೆ ಅರ್ಪಿಸುತ್ತಿದ್ದೇವೆ. ನಿಮ್ಮೆಲ್ಲರ ಸಹಕಾರ ಮುಖ್ಯವಾಗಿದೆ. ನಮಗೆ ಪ್ರೋತ್ಸಾಹ ನೀಡಬೇಕು ಅಂತ ತಿಳಿಸಿದರು.
ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ, ಒಳ್ಳೆ ಡೈರೆಕ್ಷನ್ ಮಾಡಿದ್ದಾರೆ, ಜೊತೆಗೆ ಒಳ್ಳೆಯ ಸಾಹಿತ್ಯ ಇದೆ. ಸೊ ನೀವೆಲ್ಲರೂ ಬೆಂಬಲಿಸಬೇಕು, ಕನ್ನಡ ಚಿತ್ರಗಳನ್ನು ಚಿತ್ರಮಂದಿರಕ್ಕೆ ಹೋಗಿ ನೋಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ನೀವೆಲ್ಲರೂ ಬೆಂಬಲಿಸಿದ್ರೆ ನಾವು ಮತ್ತೆ ಇನ್ನೊಂದಷ್ಟು.
ಚಿತ್ರದ ನಾಯಕಿ ರಾಗ ಭಗವತಿ ಮಾತನಾಡಿ, ಹೊಸ ಪ್ರಯತ್ನಕ್ಕೆ ಅತ್ಯುತ್ತಮವಾದ ಪ್ರತಿಕ್ರಿಯೆ ರಾಜ್ಯದೆಲ್ಲೆಡೆ ಸಿಕ್ಕಿದೆ. ನಮ್ಮ ಚಲನಚಿತ್ರಕ್ಕೆ ಉತ್ತಮವಾದ ನುರಿತ ಟೆಕ್ನಿಷಿಯನ್ಸ್ ಕೆಲಸ ನಿರ್ವಹಿಸಿದ್ದಾರೆ. ನಮ್ಮೆಲ್ಲರ ಶ್ರಮಕ್ಕೆ ಸೂಕ್ತ ಬೆಂಬಲ ನೀಡುತ್ತೀರಿ ಎಂಬ ನಂಬಿಕೆ ಇದೆ ಎಂದರು.
ಇದೆ, ಅಡ್ವೆಂಚರ್ ಇದೆ ಆ್ಯಂಡ್ ಕಾಮಿಡಿ ಇದೆ. ಒಂದು ಫ್ಯಾಮಿಲಿ ಮನಸ್ಸು ತುಂಬ ನೋಡುವಂಥ ಎಲ್ಲ ಕಂಟೆಂಟ್ ಈ ಒಂದು ಸಿನಿಮಾದಲ್ಲಿ ಇದೆ. ಸೊ ತಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ದಯವಿಟ್ಟು ಎಲ್ಲರೂ ಕೂಡ ಫೆಬ್ರವರಿ 28 ಈ ಒಂದು ಸಿನಿಮಾನ ಥಿಯೇಟರ್ಗೆ ಹೋಗಿ ನೋಡಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಪ್ರಸಿದ್ಧ ಹಾಸ್ಯ ನಟ ತುಕಾಲಿ ಸಂತೋಷ್ ವೇದಿಕೆಯಲ್ಲಿ ಜನರನ್ನ ಮನರಂಜಿಸಿ ಚಿತ್ರಕ್ಕೆ ಪ್ರೋತ್ಸಾಹ ನೀಡುವಂತೆ ಮನವಿ ಮಾಡಿದರು.
ಅಪಾಯವಿದೆ ಎಚ್ಚರಿಕೆ ಅಂತ ಸಿನಿಮಾ ನಾನು ನೋಡೇ ಇಲ್ಲ. ಮುಂದಿನ ಜನ್ಮ ಅಂತ ಒಂದಿದ್ರೆ ಅಪಾಯವಿದೆ ಎಚ್ಚರಿಕೆ ಪಾರ್ಟ್ 1 ತೆಗೆದೇ ತೆಗಿತೀನಿ. That is Raja Raja Ravi Varma.
ಯಾರ್ದೋ ನನ್ನ ಜೀವನ ಪಾವನವಾಗೋಯ್ತು ಅಣ್ಣ.
ಕಾರ್ಯಕ್ರಮದಲ್ಲಿ ಅಪಾಯವಿದೆ ಎಚ್ಚರಿಕೆ ಚಿತ್ರದ ಟೀಸರ್ ಹಾಗೂ ಯುವ ಸಮುದಾಯವನ್ನ ಮನಮುಟ್ಟುವಂತಹ ಎರಡು ಹಾಡುಗಳನ್ನು ಬಿಡುಗಡೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ನಿರ್ಮಾಪಕ ಮಂಜುನಾಥ್, ನಿರ್ದೇಶಕ ಅಭಿಜಿತ್ ತೀರ್ಥಹಳ್ಳಿ, ಚಿತ್ರನಟಿ ರಾಧಾ ಭಾಗವತಿ, ನಟ ರಥವರ ದೇವು, ಹಾಸ್ಯ ನಟ ತುಕಾಲಿ ಸಂತು, ಪಿಎಸ್ಐ ರವಿಕುಮಾರ್, ಡಾಕ್ಟರ್ ರಾಘವೇಂದ್ರ, ಪ್ರಾಂಶುಪಾಲೆ ವಿಜಯಲಕ್ಷ್ಮಿ, ಹತ್ತಾರು ಕಲಾವಿದರು ಮತ್ತು ಸಾವಿರಾರು ಜನ ಅಭಿಮಾನಿಗಳು ಭಾಗವಹಿಸಿದ್ರು.